ಜೈ ಹನುಮಂತ. ಅಯ್ಯೋ.
ಅಣ್ಣ, ಪ್ಯಾಂಕು ಪ್ಯಾಂಕು ಮಾಡು, ಪ್ಯಾಂಕು ಪ್ಯಾಂಕು.
ಸೊ ಇವನ್ ನಂಬರ್ ಅವ್ರ ಹತ್ರ ಇಲ್ಲ, ಅವ್ರಿಗೆ ಕಾಲ್ ಮಾಡಿ ಪ್ರ್ಯಾಂಕ್ ಮಾಡೋಣ ಸಣ್ಣದೊಂದು. ಹಲೋ, ಇಲ್ಲಿ Burade falls ಇಂದ ಒಬ್ಬ ಕಾಲ್ ಜಾರ್ ಕೆಳಗ್ ಬಿದ್ದೋಗಿದ್ದಾನೆ, ಎಲ್ಲೂ ಕಾಣ್ತಿಲ್ಲ. ಇಲ್ಲ.
ಪೆಟ್ರೋಲ್ ಉಳಿತಾಯ.
ಪದೇ ಪದೇ ನೋಡ್ಕೊಳ್ತೀನಿ ಕಣ, ಒಂದ್ಸಲ ಉಂಬಳ ಹತ್ಬಿಡ್ತಲ್ಲ, ಭಯ ಆಗ್ತೈತೆ ಕಾಲಿಡಕ್ಕೆ. ಬ್ರೋ, ನಾನ್ ಹಿಂಗ ಎಂತ ಮಾಡ್ದೆ? ಹಾ, ಇವತ್ತು ನಿಮ್ಗೆಲ್ಲ Burade falls ತೋರ್ಸೋಣ ಅಂತ ಹಂಚ್ ಹಾಕಿದ್ದೀವಿ. ಈಗ ವೇಟ್ ಮಾಡ್ತಿದ್ವಿ, ಮತ್ತೆ ಯಾರೋ ಫ್ರೆಂಡ್ಸ್ ಬರ್ತಾರಂತೆ. ಓಕೆ, ಇವತ್ತು ಯಾವ್ದಾದ್ರು Burade falls ತೋರ್ಸೋಣ ಅಂತ ಕರ್ಕೊಂಡು ಹೋಗಿದ್ದೆ ನಿಮ್ಮನ್ನ. Burade falls Siddapur to Kumta ಹೋಗೋ ರೋಡಲ್ಲಿದೆ. ರೋಡ್ ಸ್ವಲ್ಪ ಚೆನ್ನಾಗಿದೆ, ಅಡ್ಡಿಲ್ಲ, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡ್ ಬನ್ನಿ. ಓಯ್ ಬೇಡಿಕಣಿ, ನಾವು ವ್ಲಾಗ್ನ ಬೇಡಿಕಣಿಂದ ಸ್ಟಾರ್ಟ್ ಮಾಡೀವಿ. ಜೈ ಹನುಮಂತ. ಅಯ್ಯೋ, ಇಲ್ಲ, ಹನುಮಂತ ಹಳ್ಳಕ್ ನೋಡಕ್ ಹೋಗಿ ಹಳ್ಳ ಆಡ್ಸ್ಬಿಟ್ಟೆ ಕಣ. ಏನೋ ರೋಡ್ ಮರೆಯ, ನನ್ ಬೈಕ್ ಮರೆಯ.
ಅಣ್ಣ, ಪ್ಯಾಂಕು ಪ್ಯಾಂಕು ಮಾಡು, ಪ್ಯಾಂಕು ಪ್ಯಾಂಕು ಮಾಡ್ತೀಯಣ್ಣ?
ಏನ್ ರೋಡಲ್ಲೇ?
ಅದಕ್ಕೆ ವಿಡಿಯೋ ಮಾಡಕತ್ತೀನಿ. ಅರೆ, ಈ ರೋಡಲ್ಲಿ ನಿನ್ ಮೊಬೈಲ್ ಬಂದ್ರೆ ಗೊತ್ತಿಲ್ಲ.
ಓಕೆ, ಕುಮಟಾ ರೋಡಲ್ಲಿ ಬಂದ್ವಿ ಈಗ. ಹಿಂಗೆ ಇಲ್ಲಿ ಬಂದ್ ನಿಂತಿದೀವಿ. ಸೊ ಇದೇ ಕ್ರಾಸ್, ಇಲ್ಲಿ ಒಳಗೆ ಹೋಗ್ಬೇಕು. ಇಲ್ಲಿ ದೊಡ್ಡ ಬೋರ್ಡ್ ಹಾಕಿದ್ದಾರೆ. ಇಲ್ಲಿಂದ 7 ಕಿಲೋಮೀಟರ್ ದೂರ ಇದೆ. ಹಿಂಗೆ ಒಳಗಡೆ ಹೋಗ್ಬೇಕು. ಸೊ ಒಳಗಡೆ ಕರ್ಕೊಂಡು ಹೋಗ್ತೀನಿ ಬನ್ನಿ.
ಎರಡ್ ಸಲ ಸೋ ಹೇಳ್ತೀಯ ಹೋಗ.
ಹೌದಲ್ಲ, ನಂಗೆ ಸೋ ಸೋ ನಾನು ಎಷ್ಟು ಸೋ ಕಟ್ ಮಾಡೀನಿ ಗೊತ್ತಾ ಹಿಂದಿನ ವಿಡಿಯೋದಾಗೆ.
ಪೆಟ್ರೋಲ್ ಉಳಿತಾಯ.
ಇಲ್ಲಿ ಬಂದ್ವಿ, ಇಲ್ಲಿ ಕೆಳಗಡೆ ಒಂದು ಸಣ್ಣ ಬೋರ್ಡ್ ಹಾಕಿದ್ದಾರೆ. ಇವಾಗ ನೋಡಿದ್ವಿ, ನಿರ್ಬಂಧ ಇದೆ ಪ್ರವಾಸಿಗರಿಗೆ ಅಂತೆಲ್ಲ ಹೇಳಿದ್ದಾರೆ. ಈ ಜಾಗದಲ್ಲಿ ನೆಟ್ವರ್ಕ್ ಬೇರೆ ಇಲ್ಲ, ಏನಾರ ಆದ್ರೆ.
ಸುಳ್ಳು ಹೇಳ್ಬೇಡ, BSNL.
BSNL ಐತಿ ತಮ್ಮ, ನಿಂದ BSNL ಸೀಮೆ ಕರೆನ್ಸಿ ಇಲ್ಲ. ಸೊ ಅಲ್ಲಿ ನಿರ್ಬಂಧ ಬೋರ್ಡ್ ನೋಡಾದ್ಮೇಲೆ ಹೋಗೋದ್ ಬೇಡ ಅಂತ ನಿಶ್ಚಯ ಆಯ್ತು. ಅಲ್ಲೇ ಇದೆ ಬೋರ್ಡು. ಇಲ್ಲಿ ಸ್ವಲ್ಪ ಮುಂದೆ ಸೇತುವೆ ಇದೆ. ಸೊ ಇಲ್ಲಿ ಕೆಳಗಡೆ ನೀರಿದೆ. ಕೈಯೆಲ್ಲ ನಡುಗ್ತಾ ಇದೆ, ಯಾಕಂದ್ರೆ
ಎರಡು
ಉಂಬ್ಳೆ ಬೇರೆ ಹತ್ಕೊಂಡಿತ್ತು. ಅದ್ ಹೆಂಗ್ ಗೊತ್ತಾತ ಗೊತ್ತಿಲ್ಲ, ನನಗ್ ಗೊತ್ತಾಯ್ತು. ಪಟ್ ಅಂತ ಚಪ್ಲಿನ
ಚಪ್ಪಲಿನ ತೆಗೆದು ಬಟ್ಟೆ.
ಓ, ಬಟ್ಟೆ ಬಿಸ್ಲಿಲ್ಲ, ಚಪ್ಲಿ ತೆಗದೆ. ಸೊ ಉಂಬಳ ಹೊರಗೋತು. ಇಲ್ಲ ಅಣ್ಣ, ಅಷ್ಟು ಒಳಗ್ ಮೇಲೆ ಹೋಗಿಲ್ಲ ಕಣ, ಕಾಲಿಗೆ ಹತ್ಕೊಂಡಿತ್ತು ಚಪ್ಲಿ ಕೆಳಗೆ. So enjoy the scenery.
ಫೋಟೋ ಗಿಟ್ಟ ಹೊಡ್ಕೊಳ್ಳೋದ್ರ ಹೊಡ್ಕ.
ಈಗ Burade falls ಹೋಗೋದಂತೂ ಕ್ಯಾನ್ಸಲ್ ಆಯ್ತು. ಈಗ ಎಲ್ಲೋಗೋಣ ಅಂತ ಯೋಚನೆ ಮಾಡ್ತಿದ್ದೀವಿ.
ಇಷ್ಟ ಫೋಟೋ ಹೊಡಿ ನೋಡೋಣ.
ಪದೇ ಪದೇ ನೋಡ್ಕೊಳ್ತೀನಿ ಕಣ, ಒಂದ್ಸಲ ಉಂಬಳ ಹತ್ಬಿಡ್ತಲ್ಲ, ಭಯ ಆಗ್ತೈತೆ ಕಾಲಿಡಕ್ಕೆ. ಬಸ್ ಒಂದನೇ ಬಸ್. ಬ್ರೋ, ನಾನು ಹಿಂಗೆ ಎಂತ ಮಾಡ್ದೆ? ಜಸ್ಟ್ ರೆಕಾರ್ಡ್ ಆನ್ ಮಾಡಿದೆ ಕಣ, ಹೆಂಗ್ ಓಡೋತ್ ನೋಡು. ಸೊ ಒಂದೆರಡು ಫೋಟೋ ಹೊಡ್ಕೊಂಡ್ವಿ ನಾವು. ಈಗ ಇಲ್ಲಿಂದ ಹೋಗೋಣ, ಆದ್ರೆ ಎಲ್ಲಿಗೆ ಹೋಗೋಣ ಗೊತ್ತಾಗ್ತಿಲ್ಲ. ನೋಡ್ಕೊಳ್ಳೋಣ ಕಣ, ಎಲ್ಲರೂ ಉಂಬಳ ಇದಾವ ಇಲ್ಲ ಅಂತ. ನಾನು ಒಂದ್ 10 ಸಲ ಚೆಕ್ ಮಾಡಿ ಕಣ, ನೀವು ಒಂದ್ಸಲ ಚೆಕ್ ಮಾಡಿಲ್ಲ. ಅದು ಮತ್ತೆ ಆತರ ಪ್ಯಾಂಟ್ ಎರ್ಸ್ಕೊ ಕೂತ್ ಯಾವಾಗಿಂದ.
ನಂಗೆ ಫೀಲ್ ಆಯ್ತು, ನಾನು ಏನು ಇರ್ಲಿ ಅಂತ ಸುಮ್ಮನೆ.
ಫೀಲ್ ಹತ್ತು. ನಾನು ಒಂದ್ ಸೆಕೆಂಡಿಗೆ ಒಂದ್ ಸ್ವಲ್ಪ ಒಂದ್ ಮಿನಿ ಸೆಕೆಂಡಿಗೆ ಫೀಲ್ ಆದ್ ಕಣ, ಹೆಂಗ್ ಹೋಗದೆ ಗೊತ್ತಾ, ಚಪ್ಲಿನ ಕಿತ್ಕೊಂಡು ಹೋತು.
ಹೋಗೋಣ ಹೋಗೋಣ, ಇರೋಣ, ಬೇರೆ ಕಡೆ ಆದ್ರೂ ಹೋಗೋಣ ಬಾ.
ಬೇರೆ ಕಡೆ ಅಂದ್ರೆ ಎಲ್ಲಿ?
ಅಲ್ಲಿ ನೆಟ್ವರ್ಕ್ ಇರೋ ಕಡೆ ಹೋಗೋರಿಗೆ ಕಾಲ್ ಮಾಡೋಣ.
ನಮ್ಮ ಫ್ರೆಂಡ್ಸ್ ಬರ್ತೀನಿ ಅಂತ ಹೇಳಿದ್ರು, ಇನ್ನೂ ಬಂದಿಲ್ಲ. ಅಲ್ಲಿ ಹೋಗೋದಿಲ್ಲ ಅಂತ ಅವ್ರಿಗೆ ಹೇಳ್ಬೇಕಿತ್ತು ಕಾಲ್ ಮಾಡಿ. ಸೊ ಇವನ್ ನಂಬರ್ ಅವ್ರ ಹತ್ರ ಇಲ್ಲ, ಅವ್ರಿಗೆ ಕಾಲ್ ಮಾಡಿ ಪ್ರ್ಯಾಂಕ್ ಮಾಡೋಣ ಸಣ್ಣದೊಂದು. ರಿಂಗ್ ಆಗ್ತದಾ? ಈ ಕಡೆ ಕಡೆ ಬಿಸಿ ಬರುತ್ತಲ್ಲ ಎಲ್ಲ. ಕಾಲ್ ಎತ್ತು ಅಣ್ಣ ಹಿಂಗೆ. ಏ ಅಣ್ಣ ಎತ್ತಾನೆ ಅಲ್ಲ ಮಚ್ಚ, ನಾವೆಲ್ಲರೂ ಸಿಕ್ಕಾಕೊಂಡ್ರೆ ಇವ್ರು ಎತ್ತದಿಲ್ಲ ಕಣ, ಇವ್ರ ನಂಬಿಕೆ ಮೇಲೆ ಎಲ್ಲೂ ಹೋಗ್ಬಾರ್ದು ನಾವು.
ಕಟ್ ಮಾಡ್ತಾನ, ಕಟ್ ಮಾಡ.
ಹಲೋ.
ಹಲೋ
ಹಲೋ.
ಹಲೋ, ಇಲ್ಲಿ Burade falls ಇಂದ
ಹಾ.
ಅಲ್ಲಿ ಇಬ್ರು ಬಂದಿದ್ರು, ನಿಮ್ಮ ನಂಬರ್ ಕೊಟ್ಟು ಹೋಗಿದ್ರು.
ಎಂತ ಅಂತೆ?
ಅಲ್ಲ, ಗಾಡಿ ನಂಬರ್ 1042.
ಹಾ.
ಅವರಿಬ್ರು ಕೆಳಗೆ ಹೋಗಿದ್ರು.
ಬರ್ಲಿಲ್ಲ ಇನ್ನು?
ಇಲ್ಲ, ಒಬ್ಬ ಕಾಲ್ ಜಾರ್ ಕೆಳಗೆ ಬಿದ್ದೋಗಿದ್ದಾನೆ, ಅಲ್ಲಿ ಕಾಣ್ತಿಲ್ಲ. ಇನ್ನೊಬ್ಬ ದಪ್ಪಗೆ ಗಿಡ್ಡಕ್ಕೆ ಇದ್ದಾನೆ.
ಹಾ. ಮತ್ತೆ?
ಅವನ್ ಪಾಪ ತಲೆ ಮೇಲೆ ಕುತ್ಕೊಂಡ್ ಕೂತಿದ್ದ.
ನಿಮ್ಮಿಬ್ರೇ ಮಾಡಕ್ ಬೇರೆ ಕೆಲ್ಸ ಇಲ್ಲ ಕಣ.
ಹಲೋ, ಬರಕ್ ಹೋಗ್ಬೇಡ್ರೋ ಬೋಳಿ ಮಗ,
ಅದಕ್ಕೆ.
ನಾವು ವಾಪಸ್ ಹೊಂಟಿವೆ.
ಹಾ ಹಾ, ಚಲೋ ಆಯ್ತಾ.
ನನ್ ಕಾಲೇಜಿಗಿದ್ದೀರಾ?
ಕಾಲೇಜಲ್ಲಿ ಹಾ.
ಭುವನಗಿರಿ ಬರ್ತೀರಿ?
ಭುವನಗಿರಿಗೆ?
ಹಾ,
ಅಲ್ಲಿ ಎಂತ ಐತಿ?
ದೇವಸ್ಥಾನ.
ದೇವಸ್ಥಾನ ನೋಡ, ಭುವನಗಿರಿ ಎಲ್ಲ ಹೋಗ್ತಾರೆ.
ಹಾ ಸರಿ.